ತಗೋ ಮಾವ, ಕುಡಿ ಮಾವ ಅನ್ನು. Appi ಅನ್ನಲ್ಲ, ಕೊಡ್ ನೀನ್ ಕೊಡು. ನಮ್ಮ ಅತ್ತೆಗೆ ಅಂತೀನಿ, ನಮ್ಮ ಅತ್ತೆಗೆ ಅಂತೀನಿ, ಅತ್ತೆ ಕೈಲಿ ಮಾವ ಅನ್ಸ್ಕೊತೀನಿ ಬಿಡು.
ಮೇಕಪ್ ಮಾಡಿಲ್ಲ ನಿಜ ನೀನು ನೋಡು ನೋಡು ನೀನು.
ಮುಟ್ಟು ಮುಖನ ಮೇಕಪ್ ಇಷ್ಟು ಬಂದ್ರೆ ಇಷ್ಟು ಬಂದ್ರೆ ಒಂದ್ ಲಕ್ಷ ಕೊಡ್ಬೇಕು ನೀ ನನಗೆ.
ಹಾ
ಮೇಕಪ್ ಚೂರು ಬಂದ್ರೆ.
ಮೇಕ
ಬಂದ್ಬಿಡ್ಲು
ವಾಪಸ್ ಹೊಡೆದ್ ಬಿಡ್ಲ, ವಾಪಸ್ ಹೊಡೆದ್ ಬಿಡು, ವಾಪಸ್ ಹೊಡೆದ್ ಬಿಡ್ಲ ನೀನು.
ಅಂತೀಯ ಯಾರು?
ಅವನು ಅವನು ಒಂದೇ
ಅವಾಗಲೇ ನೋಡ್ತಾ ಇದ್ದೀನಿ, ಹೇಳ್ತಾ ಹೇಳ್ತಾಳೆ ಕೆಡ್ಸ್ಕೊತಿದ್ದೀವಿ ಅಂತ.
ಇನ್ನೊಂದ್ಸತಿ ಕೇಳಿ.
ಗೂಳಿ ಅಂತ
ಗುಳಿ ಅಂತ
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ.
ಯಾಕೆ ಇಟ್ಟಿರೋದು?
ಅದು ಗುಳಿ ಯಾಕಂತ ಇಟ್ಟಿರೋದು ನಿಂಗೆ ಗುಳಿ ಅಂತ?
ನೀನು ತಾನೇ ಕೊಡ್ತು ಹೇಳು.
ನಾನೇ ಗುಳಿ ಅಂತ ಕಟ್ಟಿದ್ದು.
ಎಂತಕ್ಕೆ ನಿಮ್ಗೊಂದು ಗೂಳಿ ತರ ಕಾಣ್ತಾರ?
ಅದು ಚಿಕ್ಕ ವಯಸ್ಸಲ್ಲಿ ಕಿರಾತಕ ಫಿಲಂ ಬಂದಿತ್ತು, ಆ ನಂದೀಸ ಅಂತ.
ಓ, ಇವ್ರು ದಸರಾಕ್ ಹೋಗುವಾಗ ಇವ್ರ ತರ ನಮ್ ಜೊತೆ ಇದ್ದಿದ್ದು.
ಏನ ದಸರಕ್ ಆ ಇದ್ದ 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 ಮೌನ ವ್ರತ.
ದಸರಾಕ್ಕೆ, ಮಡಿಕೇರಿ ದಸರಾಕ್ ಹೋಗುವಾಗ ಇವ್ರು ಇದ್ರ. ಮತ್ತೆ ಈಗ ಸೈಲೆಂಟ್ ಮೌನ ವ್ರತನ? ನೀವೇ ಸ್ವಾಮಿಯಾಗಿ ಬಂದಿದ್ದಾ? ಇಲ್ಲ, ಸೀರಿಯಸ್ ಕೇಳ್ತಾರೆ.
ಶಬರಿಮಲೆಗೆ ಹೋಗಿದ್ ಬಂದಿದ್ದೀವಿ ನಾನೇ ಸ್ವಾಮಿ ಆಗಿ ಬಂದಿದ್ದು.
ಓ, ಅದಾದ್ಮೇಲೆ ನೀವೇನೋ ಹರಕೆ ಹೊಡ್ಕೊ ಎಂತ
ಅರ್ಕೆ ಗಿರ್ಕೆ ಏನಿಲ್ಲ, ಹೋಗಿ ಬಂದಿರೋದಷ್ಟೇ.
ಮತ್ತೆ? ಅದು ಡಿಸಿಪ್ಲಿನ್ ಆಗ್ಬಿಟ್ಟಿದೆ ಈಗ ನಿಮಗೆ.
ಹ್ಮ್ ಅಭ್ಯಾಸ.
ನಾನು ಅದೇ ಹೇಳ್ತೀನಿ, ಇಲ್ಲಾಂದ್ರೆ ಎಲ್ಲರ್ಕಿಂತ ಕಯ ಕಯ ಅಂತ ಆಡ್ತಿದ್ದಿದೆ ಅವರು.
ಯಾರು ಗುಳಿ ಸ್ವಾಮಿ?
ಗುಳಿ ಗುಳಿ ತರ ಆಡ್ತಾ ಇದ್ರು, ಈಗ ಸ್ವಾಮಿ ತರ ಆಡ್ತಾರೆ.
ಏ ನಂಗೆ ನಿದ್ದೆ
ಗುಳಿ ಡಿಸ್ರೆಸ್ಪೆಕ್ಟು.
ಏ, ಡಿಸ್ರೆಸ್ಪೆಕ್ಟ್ ಏನಿಲ್ಲ, ಆ ತರ ಏನಲ್ಲ.
ಕತ್ತೆ ಆದ್ರೆ ಇಲ್ಲ ಮಾಸ್ಟರ್, ಡಿಸ್ರೆಸ್ಪೆಕ್ಟ್ ಏನಿಲ್ಲ.
ಅಂದ್ರೆ ಆಗ ಸ್ವಲ್ಪ ಆಕ್ಟಿವ್ ಇದ್ರು, ಈಗ ಆಕ್ಟಿವ್ ಇಲ್ಲ ಅಂತ ನಾನು ಅನ್ಕೊಂಡೆ.
ಯಾಕೆ ಗುಳಿ ನೀನು ಆಕ್ಟಿವ್ ಆಗಿಲ್ಲ? ಒಂದ್ ಫೋನ್ ಹೊಡೆದೋಗಿದೆ, ಅದಕ್ಕೆ ಆಕ್ಟಿವ್ ಇಲ್ಲ ಇನ್ಸ್ಟಾದಲ್ಲಿ.
ಫೋನ್ ಹೊಡೆದೋಗಿದ್ಯಾ?
ಹ್ಮ್
ಓ, ಹಂಗೆ ಬೇಜಾರು.
A few moments later.
ಸುಮ್ನೆ ಕೂತ್ಕೋ, ಸುಮ್ನೆ ಕೂತ್ಕೋ, ಗುಳಿ ಹಿಡ್ಕ.
ಹಲೋ, ಫೋನ್ ಮಾಡಿದೆ ಇಲ್ಲ ಕೇಳ್ಕತೀನಿ ಮಚ್ಚ, ಪ್ಲೀಸ್ ಮಚ್ಚ. ಐ ಮಚ್ಚ, ಲೋ I ನಿಜ ನಮ್ಮ ಮನೇಲಿ ಚೋಟ ಹೊಡಿತಾರೆ ಮಚ್ಚ.
ಬೆಂಗಳೂರು ಬರಗಂಟನು ಬಿಡ್ಬೇಡ ಮಚ್ಚ, ಹಂಗೆ ಹಿಡ್ಕೋ. ಏ ಬಾಯ್ ಇಸ್ರಾರ್ is request.
Love ಮನೇಲಿ ಕೋಪ ಕಟ್ಟೆ ಮಾಡ್ಬಿಟ್ರು ನಮ್ಮಪ್ಪ.
ನಾ ಬಿಡು, ಏನಿಲ್ಲ ಹೇಳಿದ್ರು.
ಲವ್ ಇಲ್ಲ ಲವ್, ನಮ್ಮಪ್ಪ ಮೇಲೆ I
ಮಚ್ಚ ಏನ್ ಹಾಕಿದ್ರೆ ಮನೆಗೆ ಹಾಕಿದ್ರೆ ಎರಡ್ ದಿವಸ ಹಾಕ್ತಾರ ನಮ್ಮ ಮಚ್ಚ.
love I ಮಚ್ಚ ಬಾಯ್ ಮಚ್ಚ.
ಸರಿ ಮಚ್ಚ, ಬಾಯ್ ಬಾಯ್. ಗೈಸ್, ಒಳ್ಳೆ ಸಾಂಗು ಅದು. ನಾನು ಯಾವ್ದೇ ನಾನು ಯಾವ ತರ ಅಂದ್ರೆ ಯಾವ್ದೇ ಸಾಂಗು ನನ್ನ ಕಾರಲ್ಲಿ ಕೇಳಕ್ಕಿಂತ ಮುಂಚೆ ಬ್ರಹ್ಮ ಕಳಶ ಕಾಂತಾರದು ಈ ಸಾಂಗ್ ಕೇಳ್ಬಿಟ್ಟು ನೆಕ್ಸ್ಟ್ ಅದಾದ್ಮೇಲೆ ಬೇರೆ ಬೇರೆ ಸಾಂಗ್ ಕೇಳಕ್ ಹೋಗೋದು. ಇವಾಗ ನಾವು ಬೆಂಗಳೂರು ಮೈಸೂರು ಹೈವೇ, ಮೈಸೂರು ಬೆಂಗಳೂರು ಹೈವೇ ಒಂಥರ ಕ್ರೇಜಿ ಅನ್ಕೊಳ್ಳಿ. ಓಡ್ಸಕ್ಕೆ ಕೆಲವೊಂದ್ ಟೈಮಲ್ಲಿ ಸಿಕ್ಕಾಪಟ್ಟೆ ಥ್ರಿಲ್ ಬರ್ತದೆ, ಇನ್ ಕೆಲವೊಂದ್ ಟೈಮಲ್ಲಿ ಸಿಕ್ಕಾಪಟ್ಟೆ ಬೋರ್ ಆಗ್ಬಿಡ್ತದೆ. ಹ್ಮ್ ನಂಗೆ ನಿಂಗೇನ್ ಅನ್ಸುತ್ತೆ ಗುಳಿ?
ನಂಗೆ ಸೂಪರ್ ವೈಬ್.
ಅಂದ್ರೆ ಚೆನ್ನಾಗಿರ್ತದೆ, ಅಂದ್ರೆ ಓಡ್ಸಕ್ಕೆ ಒಂದೇ ನೈಸ್ ರೋಡು, ಬ್ರೇಕಿಂಗ್ ಹಿಡಿಯಂಗಿಲ್ಲ, ಗೇರ್ ಚೇಂಜ್ ಮಾಡಂಗಿಲ್ಲ, ಏನೂ ಇರಲ್ಲ.
ಹ್ಮ್
ಬಟ್ ಆದ್ರೆ ಅದೇ ಬೋರ್ ಆಗ್ಬಿಡ್ತದೆ. ಸ್ವಲ್ಪ ಅಡ್ವೆಂಚರ್ ಆಗಿರ್ಬೇಕು ಅಂತಾನು ಕೆಲವೊಂದ್ ಟೈಮಲ್ಲಿ ಅನ್ಸುತ್ತೆ.
ಹ್ಮ್ ಅದಕ್ಕೆ ಟ್ರಿಪ್ಗೆ ನಮ್ಮಂತವ್ರ ಜೊತೆ ಕರ್ಕೊ ಹೋಗಿ ಗೈಸ್.
ಗೈಸ್, ಇವತ್ತು ಹಟ್ಟಿಗೆ ಹೋಗಕ್ ಆಗಲ್ಲ ಅನ್ಕೊಳ್ಳಿ. ಹಟ್ಟಿಗೆ ಹೋಗಕ್ಕೆ ಅವಾಗ್ಲೇ ಹತ್ತು ಎಷ್ಟು ಗುಳಿ ಟೈಮು?
ಎಷ್ಟು ತೋರ್ಸಮ್ಮದವೇ ನನ್ನ ಫೋನ್ ಕಾಣಂತೆ.
ಹತ್ತು ಗಂಟೆ.
ಅದ್ ಯಾಕೆ ಹಂಗ್ ಮುಚ್ಕೋತಾ ಇದೀ?
ಇದು ಇದಾಗ್ಬಿಟ್ಟೈತೆ. ಅದು ಒಂಬತ್ತು ಗಂಟೆ ಐವತ್ತೈದು ನಿಮಿಷ.
ಒಂಬತ್ತು ಗಂಟೆ ಐವತ್ತೈದು ನಿಮಿಷ ಆಗದೆ. ಇವಾಗ ಡೆವಿಲ್ ಪಿಕ್ಚರ್ಗೆ ಹೋಗಿದ್ದು, ಇಲ್ಲೇ ಎಲ್ಲಾರ ಒಂದ್ ಕಡೆ ಉಳ್ಕೊಂಡಿದ್ದು. ನಾಳೆ ಬೆಳಿಗ್ಗೆ ಎದ್ದು ಅಡ್ಡಿಗೆ ಹೋಗೋದು. ಬನ್ನಿ. ಅವಾಗಲೇ ಸಾಂಗ್ ಬಂದ್ಬಿಟ್ಟದಲ್ಲ. ಗೈಸ್ ಪಿಕ್ಚರ್ ಎಲ್ಲ ಮುಗೀತು. ಇಲ್ಲಿ ನೋಡಿ ಮಾಲ್ ಲೈಟ್ ಎಲ್ಲ ಆಫ್ ಮಾಡ್ಬಿಟ್ಟವ್ರೆ. ಎಲ್ಲರೂ ಬಂದು ದರ್ಶನ್ ಸರ್ ಅವರ ಮೂವಿ ನೋಡಿ ಸಪೋರ್ಟ್ ಮಾಡಿ. ಗೈಸ್ ಪಿಕ್ಚರ್ ಎಲ್ಲ ಮುಗೀತು. ಎಲ್ಲರೂ ಬಂದು ದರ್ಶನ್ ಸರ್ ಅವರ ಮೂವಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿದ್ದೆ ಬರ್ತಾ ನನಗೆ ಒಂದು ಗಂಟೆ ಟೈಮ್ ಆಗ್ಬಿಟ್ಟಿರೋದು. ಗೈಸ್ ಒಬ್ಬರು ನಾನು ಡೆವಿಲ್ ಫಿಲಮ್ಗೆ ಹೋಗಿದಾಗ ಬೆಂಗಳೂರಲ್ಲಿ ನಾನು ಅವ್ರ ಮೆಸೇಜ್ನ ಅಲ್ಲೇ ಓದಿ ಹೇಳಬೇಕು ಅಂತಿದ್ದೆ, ಮರ್ತ್ಕೊಬಿಟ್ಟಿದ್ದೆ. ಒಬ್ಬರು ಇವ್ರು ಯಾರೋ ಲಕ್ಕಿ ಅಂತ ಬ್ರೋ, ನಾನು ಬ್ರೋ ಗ್ಲೋಬಲ್ ಮಾಲಲ್ಲಿ ಲಿಫ್ಟ್ ಹತ್ರ ಸಿಕ್ಕಿದ್ನಲ್ಲ, I am telling my friends that ನಾನು ನಿಮ್ಮನ್ನ ನೋಡಿದೆ ಅಂತ, they are not believing, please ನನ್ನ ಹೆಸರು ಹೇಳಿ ವ್ಲಾಗಲ್ಲಿ ಲಕ್ಷಯ್ ಅಂತ. ಲಕ್ಷಯ್ ಅನ್ನೋರು ನನ್ಗೆ ಸಿಕ್ಕಿ ಮೀಟಾಗಿ ಮಾತಾಡ್ಸಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you bro. ಇದೇ ಥರ ಇರಲಿ ನಿಮ್ಮ ಪ್ರೀತಿ ಪ್ರೋತ್ಸಾಹ. ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ನಿಮ್ಮ ಹೆಸರು ನಾನು ವ್ಲಾಗಲ್ಲಿ ಹೇಳಿದ್ದೀನಿ ಅಂತ. ಲಕ್ಷಯ್ ಅವ್ರಿಗೆ thank you. Guys ಇಲ್ಲೇ ರೂಮಲ್ಲಿ ಸ್ಟೇ ಆಗಿದ್ದು ಗುಳಿ ಮರಿ. ಹ್ಮ್ ಇವಾಗ ಎದ್ದು ಮನೆಗೆ ಹೋಗುವ ಸಮಯ. ಬಾ ಮೇಷ, ಬಾ ಹೋಗೋ. ಗೈಸ್ ಇವಾಗ ನಾನು ಮಟನ್. ಗೈಸ್ ಇಲ್ಲೇ ಒಂದ್ ಕಡೆ ಟೋಲ್ ಪಕ್ಕದಲ್ಲಿ ನಮ್ಮ ಕರಿನ ಹಾಕ್ಬಿಟ್ಟು ಗುಳಿ ನಾನು ಎಳ್ನೀರು ಕುಡಿತಾವೆ. ಬಿಡಪ್ಪ ನೀನೆ. ನಾನೇ ನಾನು ಅಣ್ಣವ್ರು ಯಾಕಣ್ಣ ನಂಗೆ ಹೊಡಿತಿದ್ಯಾ? ಎಳ್ನೀರು ಕೇಳಿದವನಿಗೆ ಎಳ್ನೀರಲ್ಲಿ ಹೊಡಿಯೋದಣ್ಣ. ಹೊಡೆದು ತೂತ್ ಕೀತ್ ಮಾಡ್ಬಿಟ್ಟು ಯಾಕಣ್ಣ ಆಮೇಲೆ
ಹೊಡ್ಕೊಳ್ಳೋಣ ಹೊಡ್ಕೊಳ್ಳೋಣ.
ಅಣ್ಣ ಒಂಚೂರು ಸ್ಟ್ರಾ ಕೊಟ್ಬಿಡೋಣ. ಹೊಡೆದು ಗಿಡದ್ ಬಿಟ್ಟದ ಆಮೇಲೆ ಯಾರಿಗೂ. ಗೈಸ್ ನಂಗೆ ಬರೀ ಅರ್ಧ ಪಕ್ಕ ಸಿಕ್ತು, ಇನ್ನು ಅರ್ಧ ಪಕ್ಕ
ಏ ತಿನ್ನಕಾಯ್ತಲ್ಲ.
ಏನ ಅಣ್ಣ ಸಾರ್ಗೆ ಹಾಕ್ಬೋದಲ್ಲ ಅಣ್ಣ ಇದ.
ನೀವೆಲ್ಲ ತೋರೋದು ಅಕ್ಕ ದುಡಿತೀನಿ ಅಂದೆ, ಇದೇ ಹೊಡಿತೀನಿ ಅಂದ್ರೆ ನೀವು ತೋರುತ್ತಾರೆ.
ಅದು ಕುಡ್ದ್ರೆ ಚೆನ್ನಾಗಿ.
ಗೈಸ್ ಸೌತೆಕಾಯಿ. Hi bro, thank you thank you.
ಲಾಕ್ಷಲ್ಲಿ ಒಂಥರ ಮಾತಾಡ್ತೀರಾ.
Bro ನಮಸ್ತೆ, ಚೆನ್ನಾಗಿದ್ದೀರಾ?
Hi hi, ಚೆನ್ನಾಗಿದ್ದೀರಾ? ಆರಾಮ?
ನಾನ್ ನಿಮ್ ರೂಟಲ್ಲೇ ಓಡಾಡೋದು.
ಹಾ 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 thank you thank you.
ನಾನ್ ಎಲ್ಲ ಒಂದ್ಸಲಿ ನೋಡಿದೀನಿ, ಅದಕ್ಕೇನೆ ವ್ಲಾಗ್.
ಹಿಂಗೆ ಗೈಸ್ ಇಸ್ರಾರ್ ಬಂದ ನೋಡಿ, ಇಸ್ರಾರ್.
ಇಸ್ರಾರ್ ಇಸ್ರಾರ್ ಬ್ರೇ.
ಆಯ್ ಗುಳಿ ಮಚ್ಚ, ಏನ್ ವಾಲೇಕುಮ್ ಸಲಾಂ.
ಇವಾಗ ಎತ್ತಾಕ ಹೋಯ್ತಾ ಇರೋದು ನಿನ್ನ ಬೆಂಗಳೂರಿಗೆ, ಅದಕ್ಕೆ ತಿರ್ಗಾ ಮತ್ತೆ ಬೆಂಗಳೂರು ಮಗ.
ಏನಕ್ಕೆ ಬೆಂಗಳೂರು
ಪ್ಲೀಸ್ ಬರ್ಲೇಬೇಕು ನೀನ್ ಇವಾಗ.
ಬಂದಾಳೋ ಬಂದಾಳು ಬಿಂಕದ ಸಿಂಗಾರಿ.
ಹೆಂಗೆ ವಿಡಿಯೋ ತೆಗಿತಿದ್ಯಾ ನೋಡು ಕಲ್ಲಿ ತರ.
ಯಾವ ತರ ನೀಚ ಜನ ಹೇಳಿ. ಎಲ್ಲಿಗೆ ಹೋಗಿದ್ರಿ?
ಶಾಪಿಂಗ್ ನನ್ಗೆ ಏನ್ ತಕೊಂಬಂದ್ಬಿಟ್ಟವಳ. I I I
ಹಂಗೇನೋ
ಮಚ್ಚ, ಏ ನನ್ಗೆ ಗಿಫ್ಟು ಮಚ್ಚ, ಗಿಫ್ಟ್.
ಸೀರಿಯಸ್ಲಿ ಹೇಳ್ತಿರೋದು ಸರ್.
ಬೇಡ, ತೆಗಿಬೇಡ. ಮತ್ತೆ ಒಂದ್ಸತಿ ಅರ್ಥ ಆಗೋದಿಲ್ವಾ? ನಂದಾಗಿದ್ರೆ ನಾನು ಏನಾದ್ರು ಬೇರೆಯವ್ರದ್ದು.
ಇಸ್ರೋರ್ ಮಂಕ ಕುತ್ಕೊಂಡ್ಬಿಟ್ಟ ಮಚ್ಚ. ಇಸ್ರೋರ್ ಮಕ ನೋಡಕ್ಕಂತ ಹಿಡ್ಕಲ್ಲ.
ನನ್ ಬಿಸಿಲು ಆಯ್ತಿಲ್ಲ, ನಂಗೆ ಕಣ್ ಕುಗ್ತಾ ಉಂಟು.
ಬರಿವೋಳು ಬರಿವೋಳು ಬರಿವೋಳು.
ಬಿಸಿಲಲ್ಲಿ ಕೊಡಿಸ್ತಾರೆ ನನ್ನ. ಪಾಪ ಹಾಕ್ಬಿಟ್ಟು ಹಾಕ್ಬಿಟ್ಟು ಅದೇ ಜಿಮ್ಕಿ ಹಾಕಿದೀನಿ.
ಒಂಥರ ಡಿಫ್ರೆಂಟ್ ಆಗಿ ಕಾಣಿಸ್ತಿದೀರ ನಾಗವಲ್ಲಿ ತಂಗಿ ತರ.
Shut up Sharath.
Shut ನಿತ್ಯ.
ನಾಗವಲ್ಲಿ
ಜುಮ್ಕಿ ಎಲ್ಲಿ ಸರ್?
ನಂಗೆ ಆಯ್ತಿಲ್ಲ.
ಎಲ್ಲ ಲೋ ಮೇಕಪ್ ಮೇಕಪ್ ಮಾಡಿಲ್ಲ ನಿಜವಲ್ಲ ನೀನು?
ಜುಮ್ಕಿ ಎಲ್ಲಿ ಸರ್?
ಮುಟ್ಟು ಮುಖನ.
ನೋಡು ನೋಡು ನೀನು.
ಮೇಕಪ್ ಇಷ್ಟು ಬಂದ್ರೆ ಇಷ್ಟು ಬಂದ್ರೆ ಒಂದ್
ಮುಟ್ಟು ಮುಖ.
ಹಾ
ಲಕ್ಷ ಕೊಡ್ಬೇಕು ನೀ ನನಗೆ. ಮೇಕಪ್ ಚೂರು ಬಂದ್ರೆ
ಮೇಕಪ್
ಬಂದ್ಬಿಡ್ಲು ಬಂದ್ಬಿಟ್ರ
ಬಂದ್ರೆ ನೋಡ್ವಾ
ಸನ್ಸ್ಕ್ರೀನ್ ಯೂಸ್ ಮಾಡಿದ್ದೀರಾ?
ಆಯ್ತು.
ಬೆಟ್ಟು.
ಇದು ಇದಕ್ಕೆ ಕಾಜಲ್ ಹಾಕಿದ್ಯಾ ಕಣ್ಣಿಗೆ, ಆಯ್ತಾ?
ಹಾ,
ಅದಾದ್ಮೇಲೆ ಐಬ್ರೋಸ್ಗೂ ಹಾಕಿದ್ಯಾ, ಆಮೇಲೆ ಲಿಪ್ಸ್ಟಿಕ್ ಹಾಕಿದ್ಯಾ?
ಜುಮ್ಕಿ ಜುಮ್ಕಿ
ಹಾ
ಅದು ಮೇಕಪ್ ಅಲ್ಲ,
ಆಯ್ತಾ? ಅದೇ ಮತ್ತೆ ಇನ್ನೇನ್ ಮತ್ತೆ ಅದಕ್ಕೂ ಕಾಸ್ಮೆಟಿಕ್ಸ್ ಹಾ ಕಾಸ್ಮೆಟಿಕ್ಸ್ ಅಲ್ವಾ ಅದನು?
ಏ ಲಿಪ್ಸ್ಟಿಕ್ ಮತ್ತೆ ಲಿಪ್ಸ್ಟಿಕ್ ಏನಂತಾರೆ? ಏ ನೀಚೆ ಜನ
ನಾನು ನನಗೆ ಕೋಪ ಬಂದ್ರೆ ನಾನು ಗಾಡಿ ಹೊಡೆದಾಕ್ತೀನಿ.
ಕೋಪ ಬಂದ್ರೆ
ಫಸ್ಟ್ ಪಿಂಕ್ ಆಗಿದೆ ಸೈಡ್.
ಪಿಂಕ್ ಪಿಂಕ್.
ಮತ್ತೆ ನನ್ನ ಇಷ್ಟು ನನಗೆ
ನಿನ್ ತಲೆ ಕಾಣುತ್ತೆ ಸೈಡಕ್ ಬಾ.
ಇಸರು ನಿಂಗೆ ಯಾವ ತರ?
ಜೋಸೆಫ್ ಜೋಸೆಫ್ ಅದ ಹುಡುಗಿ ಗಿಫ್ಟ್ ಕೊಡಕ್ಕೆ ಶಿವಾನಿ
ಜೋಸೆಫ್ ಏನಕ್ಕೆ? ಯಾವ ಹುಡುಗಿಗೆ?
ಲೇ ನಾನ್ ಕೊಟ್ರ ನನ್ ಕೊಡ್ಬೇಡ ಅಂತೀಯ ಯಾರು?
ಅವನು ಅವನು ಒಂದೇ.
ಹಾ ಅವಾಗಲೇ ನೋಡ್ತಾ ಇದ್ದೀನಿ, ಹೇಳ್ತಾ ಹೇಳ್ತಾಳೆ ಕೇಳಿಸ್ಕೊತಿದ್ದೀವಿ ಅಂತ.
ಒಂದೊಂದು ಒಂದೊಂದು ಮುತ್ತು ಕಣೆ.
ಆದ್ರೂ ಎಲ್ಲಕ್ಕಿಂತ ಕೂಡ ಅಂದ್ರೆ ಈ ಸರ್ ಮಕ್ಕ ನೋಡಕ್ ಆಗ್ಲಿಲ್ಲ ಅಂತ.
ಒಂದ್ ನಿಮಿಷ ಬಿಡಿ, ಅವಳು ನನಗೆ ನನ್ಗೆ ಬೈತಾಳಲ್ಲ ಇವಳು.
ಬಂದ್ಬಿಡ
ನಾನು
ನಾನು ಅದೆಲ್ಲ ನಾನು ಬೈಯೋದೆಲ್ಲ ಹಾಕ್ಬಿಡಿ, ನಮ್ಮ ಮಮ್ಮಿ ಬೈತಾರೆ ನಾನು ಬೈದ್ರೆ
ಆಗಲ್ಲ ಆಗಲ್ಲ ಆಗಲ್ಲ.
ನಮ್ ನಿಮ್ಮ ಮಮ್ಮಿಗೆ ಇದನ್ನೇ ಕೇಳೋದು ಫಸ್ಟ್, ಏನ್ ಮಗ ನಿಮ್ ಮಗಳು ಚೆನ್ನಾಗ್ ಮೈಸೂರು ಕಳ್ಸಿರೋದ್ ನೀವು ಓದಿ ಅಂದ್ರೆ ಇಷ್ಟ್ ಚೆನ್ನಾಗ್ ಕಲ್ತಿದಾರಲ್ಲ ಬೈಯೋದು ಅಂತ ಹೇಳ್ತೀನಿ.
ಬೇರೆಯವರಿಗೆ. ಚಪ್ ಹಲೋ ಹೇಳು.
ಜೋಸೆಫ್ ಎಲ್ಲಿ ಲೊಕೇಶನ್?
ಅಂದ್ರೆ ಇದ್ರದ್ದು
ವಾಪಸ್ ಹೊಡೆದ್ಬಿಡ, ವಾಪಸ್ ಹೊಡೆದ್ಬಿಡ ಸರ್, ವಾಪಸ್ ಹೊಡೆದ್ಬಿಡ ನೀನು.
ನಾವು ಫೋನ್ ಎತ್ಕೊಂಡು ಮಚ್ಚ, ಫೋನು ಫೋನ್ ಮತ್ತೆ ಬ್ಯಾಗ್ ಎರಡು ಎತ್ಕೊಂಡು
ಅಲ್ಲ, ಇವ್ ಇನ್ನೋಸೆಂಟ್ ಫೇಸ್ ದೊಳ್ಳ ಹೊಡೆಯೋದ್ ಹೊಡ್ಬಿಟ್ಟು ಎಷ್ಟೇ ಎಷ್ಟೇ ತಪ್ಪು ಮಾಡಿದ್ರು ನಿಮ್ ಫೇಸ್ ನೋಡಿದ ತಕ್ಷಣ ಏ ಇಲ್ಲ ಈ ಹುಡುಗಿ ಒಂಚೂರು ತಪ್ಪು ಮಾಡಿರಲ್ಲ, ಏನು ಮಾಡಿರಲ್ಲ ಆತರ.
ಬರೀ ಈಸ್ಕೊಂಡ್ ಬಾಕ್ಸ್ ನೋಡಿರೋದು ಹೆಂಗ್ ಮಾಡಿಸಿದ್ಯಾ ಪ್ಯಾಕಿಂಗ್ ಅಂತ ಅದನ್ನು.
ಬೇರೆಯವ್ರದ್ದು ಅದಂಗೆ ನೋಡ್ಬಾರ್ದು, ಸರಿ ಆಗೋದಿಲ್ಲ.
ಅಯ್ಯೋ
ನಂದಾಗಿದ್ರೆ ನಾನೇನು ಅಂತಿಲ್ಲ, ಬಟ್ ನಾನು ಬೇರೆಯವ್ರದ್ದು ಬೇರೆಯವ್ರದ್ದು ತಾನೇ.
ಬೇರೆ ಅಲ್ಲಿ ನೋ ಅದೇನ್ ತೆಗ್ದ್ಬಿಟ್ಟು ನಾವು ಓಪನ್ ಮಾಡ್ಬಿಟ್ಟು ಎತ್ಕೋತಿದ್ನ ಅದನ್ನ.
ಅದು ಅವ್ರದ್ದು ಪರ್ಸ್ನಲ್. ಅದು
ಪರ್ಸನಲ್ ಏನಾದ್ರು ತಕೊಬಂದ್ರೆ ಅದ್ನಿ ತಾನೆ
ತಕೊಂಬ ನಾನಂದ್ರೆ ನನ್ಗೆ ಜವಾಬ್ದಾರಿ ಇರೋದು. ನೀನ್ ತಕ್ತಾಗ ನಿಂಗ್ ನೋಡ್ಬೇಕು ಅಂತ ನಾನು ಹೇಳ್ದೆ.
ಆ ಜಾಬ್ ಅಲ್ಲ, ಅದನ್ನ ನೋಡ ಅದ್ ಅದ್ ನೋಡಂಗಿಲ್ವ ಹಾಗಾದ್ರೆ?
ಬೇಡ ನೋಡಂಗಿಲ್ಲ ಅಂತ ನಾ ಇಲ್ಲ, ನಾನ್ ನೋಡಕ್ಕಾಗಿ ನಾನು ಕೊಡ್ತಿದ್ದೆ ಅಲ್ಲ ನಿಂಗೆ.
ಅದನ್ನ ಹೇಳ್ಬೇಕು ನೀನು. ಅದ ಆಯ್ತು ಆತರ ಅಲ್ಲ ಅಲ್ಲ ಫಸ್ಟ್ ಆಫ್ ಆಲ್ ನೀನ್ ನಂಗೆ ಹೇಳ್ಬೇಕು, ನೀನ್ ನೋಡ್ಬೇಡ
ಇನ್ ಯಾರು
ನಾನ್
ಬೇಡ ಅಂತ.
ಹುಚ್ಚಪ್ಪ
ನೋಡ್ಬೇಡ ಅಂತ ಹೇಳ್ದೆ ತಾನೆ, ಬಂದಿರ ನೋಡ್ಬೇಡ ಅಂತ ಅಂದೆ ತಾನೆ
ಅದೇನೇ ಕೊಡ್ದೆ ನೀನು?
ಹುಚ್ಚಪ್ಪ ಇಸ್ರಾರ.
ನಾನು. ಹ್ಮ್ ಸುಮ್ನೆ ಮಂಡೆ ಕಡಿ ಮಾಡೋದು.
A few moments later.
Love ಮುಚ್ಕೊಂಡ್ seat belt ಹಾಕಲ್ಲ ಲವ್. ಮತ್ತೆ ಇಬ್ರು ಸೀಟ್ ಬೆಲ್ಟ್ ಹಾಕಲ್ರಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿತಾರೆ ಸೀಟ್ ಬೆಲ್ಟ್ ಹಾಕಲ್ದೆ ಗಾಡಿ ಓಡಿಸ್ತಿದೀರಾ, ಯಾವ ಮಾದರಿ ತೋರಿಸ್ತೀರಾ ನೀವು ಜನಗಳಿಗೆ ಅಂತ.
ಅಣ್ಣ ತಪ್ಪಾಯ್ತಣ್ಣ.
ಹ್ಮ್ ಅದೇ ಹಂಗೆ ಇರ್ಬೇಕು ಮಚ್ಚ. ಗೈಸ್ ಇವಾಗ ಅಪ್ಪಿನ ಕರ್ಕೊಂಡು ಸರ್ಪ್ರೈಸ್ ಆಗಿ ಹಾಯ್
ನನ್ ನೋಡಕ್ಕೆ ನಮ್ಮ ಅಜ್ಜಿವರೆಗೂ ತಡಿಕ ಬಂದ್ಬಿಟ್ಟ ಕೊನೆಗೂ. ಇಲ್ಲಿಗೂ ಬಿಡಲ್ವ ನನ್ನ ನೆಮ್ಮದಿಯಾಗಿರಕ್ಕೆ?
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ
ಎಲ್ಗಾಕ್ಬೇಕು?
ಇಲ್ಲೂ ನೆಮ್ಮದಿಯಾಗಿರಕ್ ಬಿಡಲ್ವಾ ನನ್ನನ್ನ?
ಅಲ್ಲ,
ಇಲ್ಲಿವರೆಗೂ ನಾನು ನೋಡಕ್ ತಡಿಕ ಬಂದಿದ್ದಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ?
ಅದು ನಾಚಿಕೆ ಏನಕ್ಕಾಗ್ಬೇಕು? ನಾಚಿಕೆ ನಾಚಿಕೆ ಬಿಟ್ ನಾಚಿಕೆ ಬಿಟ್ಬಿಟ್ಟೆ ಬಂದಿದ್ದೆ. ನೀನ್ ನೀನಾದ್ರೆ ಹುಡಿಕ ಹುಡಿಕ ಬತ್ತೀಯ, ನಾನಾದ್ರು ಹೇಳ್ಬಿಟ್ಟಾರು ಬರ್ತೀನಿ ನೀನ್ ಕರ್ಕೋಗಾಕೆ ಅನ್ಬಿಟ್ಟು.
ಎಲ್ಲಿ ನಿನ್ ಕೋಣೆ ಹೇಳಿರೋದು ಅವರು?
ಎಸಿ ಆಯ್.
ಆ ಅಕ್ಕ ನಿವ್ಯಕ್ಕ ಎಲ್ಲೋದ್ರು?
ಓಹ್, ನಿವ್ಯಕ್ಕ ಅವರು ಬೇರೆ ಕಡೆ ಹೋದ್ರು.
ಲೇ Appi ಎಲ್ಲಾಕ್ಬೇಕೆ?
ಏ ಅಲ್ಲಿಗೆ ಹಾಕ್ಬಿಡು.
ಲೇ ಬಾರೆ ಅತ್ತೆ.
ಏ ಊಟ ಮಾಡ್ಕೊಬಿಡು, ಎಲ್ಲ ರೆಡಿ ಮಾಡಿ ಇಟ್ಟವ್ರೆ.
ಅಯ್ಯ ಬಿಡು, ಏನಿಲ್ಲ ಹಾಕ್ತೀನಿ, ನೀನು ಹೋಗು.
ಏ ಊಟ ಏನ್ ಬೇಡ. ಆ ಎಸಿ ಲೋ ಗುಳಿ ಲೋ ಮಚ್ಚ ಬಿಡು, ನಾನು ಸೈಡ್ಗೆ ಹಾಕ್ತೀನಿ. ಕೆಂದ ನನ್ ಸುಮ್ನೆ ಲೈಟ್ ಕಂಬಕ್ ನಾನೇ ಉಜ್ಜಿಸವ್ನಿ, ಅರ್ಥ ಮಾಡ್ಕೋ.
ಅದು ಬೇರೆ ಮಾಡ್ಕೊ ಬಂದಿದ್ದೀರಾ?
ಇರ್ಲಾ
ಏ ಇವಾಗಲ್ಲ, ಅದ್ ಯಾವಾಗ್ಲೂ ಮಾಡಿ. ಕೆಂದ ಸುಮ್ ಸೈಡ್ಗೆ ಹಾಕ್ಬೇಡ. ಯಾಕೆ ಅಣ್ಣ ತಂಗಿ ಇಬ್ರು ಒಳ್ಳೆ ಸನಿಗೇಡಿಗಳಂಗ ಆಡಂಗ್ ಚಾಡ್ತೀರಿ.
ನಂಗೆ ಅನ್ಬಾರ್ದು ಮಾತೆಲ್ಲ ಅಂದ್ರೆ ಆಗಲ್ಲ.
ಸನಿಗೇಡಿ. ಲೋ ಗುಳಿ ಮಚ್ಚ ನಿಧಾನಕ್ಕೆ ಬಾ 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 ಸ್ಟಾಪ್. Appi ಕೈಲಿ ಕೊಡೆ, ಓಡಿಸ್ತಾಳವಳು. Appi ಕೈಲಿ ಕೊಟ್ಟಿದ್ರು ನಂಗೆ ನಂಬಿಕೆ ಇರೋದು ಗುಳಿ, ನಿನ್ ಮೇಲೆ ನಂಬಿಕೆ ಇಲ್ಲ. ಹಾಯ್ ಎಸಿ ಚೆನ್ನಾಗಿದ್ಯಾ? Wish you many more happy returns. ಲೇ ಚಾಕ್ಲೇಟ್ ಎಲ್ಲೇ?
ಹೇಳ್ತಿದ್ದೀನಿ ನೋಡಿ, ಹಿಂದೆ ಹೋಗ ನೋಡು, ಒಂದೇ ಕೈಲಿ ಹೆಂಗ್ ಹೇಳ್ತಿದ್ದೀನಿ ನಾನು.
ಅಂತಿಂತ ಮಗಳಲ್ಲ ಕಣ ನೀನು, ಲೋಪರ್ ನನ್ನ ಮಗಳು ಅಂತಂದೆ.
ಹಂಗ ಕಿಂಡರ್ ಜಾಯಿ.
ಹ್ಮ್
ಏ ಎರಡ್ ಆಯ್ತಲ್ಲ, ನನ್ಗೊಂದ್ ಕೊಟ್ಬಿಟ್ಟು ಹೋಗು ಇಲ್ಲಿ.
ಹ್ಯಾಪಿ ಕೊಡು ಮಾವ ಅನ್ನೆ. ಒಂದ್ ದಿವಸ ಮಾವ ಬೇಕು ನನ್ಗೆ, ಒಂದ್ಸತಿನ ಈ ಮುದವಿ ಮಾವ ಅಂದಿಲ್ಲ. ಕೊಡು ಮಾ, ತಗೋ ಮಾವ, ಕೊಡಿ ಮಾವ ಅನ್ನು.
ಕೋಣೇನೋ ಅನ್ನಲ್ಲ.
Appi ಅನ್ನಲ್ಲ, ಕೊಡ್ ನೀನ್ ಕೊಡು.
ಏ ಕೊಡ್ತೀನಿ
ನಮ್ಮ ಅತ್ತೆಗೆ ಅಂತೀನಿ, ನಮ್ಮ ಅತ್ತೆಗೆ ಅಂತೀನಿ, ಅತ್ತೆ ಕೈಲಿ ಮಾವ ಅನ್ಸ್ಕೊತೀನಿ ಬಿಡು. ಮಾವ ಅನ್ನೆ ವಾ, ನನ್ಗೇನ್ ಹೋಗು.
ಕೊಡು. ಏ ಕೊಡಪ್ಪ ಸುಮ್. ಆಯ್ತು ಮಾವ ಮಾವ
ಎಸಿಗೆ ಎರಡು ಪ್ರೀತಿನ ಕೇಳು, ಮಾವ ಕೊಡಿ ಮಾವ ಅನ್ನ. ಯಾಕೆ ನಗಿತಿದೀಯ ಮಾವ ಕೊಡುವನು? ವಾ ಯಾ ನನ್ಗೇನ್ ಎಸಿ ಬವ್ವ ಇಲ್ಲಿ ಕಿನ್ನರ್ದಿ. ಹಾ ಹೇಳು, ಅದಕ್ಕೆ ಕೊಡಿ ಮಾವ ಅಂತ ಹೇಳು.
ಅಂತೀನಂತ ಬರೀ ಮಾವ ಅಂತೀನ.
ಕೊಡಿ ಮಾವ. ಏ ಅನ್ನೆ ವಾ ಅದ್ರಲ್ಲೇನೆ ಅನ್ನು.
ಅದ ಅನ್ನಕ್ಕೆ ಮತ್ತೆ ಬಾಯಿಂದ.
ತಗೋ ಚಿನ್ನಿ ಚಿನ್ನಿ ಚಿನ್ನಿ. ಗೈಸ್ ನಮ್ಮ ಎಸಿದಿ ಇವತ್ತು ಬರ್ತಾಳೆ. ಇವಳು ವಿಡಿಯೋ ಕಾಲಲ್ಲೆಲ್ಲ ಫೋನ್ ಮಾಡಿದಾಗ ನಂಗೆ ಆಯ್ ಮಾವ ಆಯ್ ಮಾವ ಅಂತಾಳೆ. ಹತ್ರಕ್ಕೆ ಬಂದಾಗ ಹಿಂಗೆ ಎದ್ರಕತ್ತೆ ಇರೋದು. ತಾ ಕಿನ್ನರ್ದಿ, ನಾನು ಸೀರಿಯಸ್ ಆಗಿ ನಾನು ನೀನು ತಗೋ ಸರಜ ಮಾವ ಕೊಡುವನು.
ಇಸ್ಕೊ, ಕೇಳ್ದಲ್ಲ ಇಸ್ಕೊ, ನಿಜ ಇಸ್ಕೊ, ಇಸ್ಕೊ. ಸರ್ದಮೋ ಕೊಡಿಯೇನು ಇಸ್ಕೊ.
ಹ್ಞೂ ತಾಚಿನ್. Appi, you have a surprise.
ಏನು
ನಿತ್ಯ ನಿಮ್ ನಿತ್ಯ ಹಾಕ ಕೊಡ್ತಾರೆ.
ಏನು?
ಏ ಇದು ಕಾಲೆಲ್ಲ ಮುಟ್ಟಿ ಸಣ್ಣ ಮಾಡ್ಕೋಬೇಡ, ಮನ್ಸ್ ಭಕ್ತ ಭಕ್ತಿ ಮನ್ಸಲ್ಲಿದ್ರೆ ಸಾಕು. ಓಕೆ ಕೃಷ್ಣ ಮತ್ತೆ ನೋಡಿ, ಗೋಬಿ ಗೋಬಿ ಒಂದು ಪ್ಲೇಟ್ ಕೊಡ್ತಾರಲ್ಲ ಹಂಗೆ ಇಷ್ಟು ತುಂಬ ಕಬಾಬ್ ತುಂಬ ಕೊಟ್ಟರೆ. ಆ ಕಡೆ ಮೊಟ್ಟೆ, ಈ ಕಡೆ ಅನ್ನ.
ತಿನ್ನಲ್ಲ ನೀನು?
ಈ ಕಡೆ ದನ
ಈ ಕಡೆ ದನ, ಈ ಕಡೆ ಚಿನ್ನಿ ಪಾಪು ಕೈಮ ಉಂಡೆ. ಯಾಕೆ ಅಳ್ತಿದ್ಯಾ?
ಸಾಂಬಾರ್ ಹೆವಿ ಖಾರ.
ಯಾಕೆ ಅಷ್ಟೊಂದು ಎಮೋಷನಲ್ ಆಯ್ತಿದ್ಯಾ? ನಾನು ಬಂದಿದ್ದಕ್ಕ?
ಇಲ್ಲ.
ಮತ್ತೆ ಇಸ್ ಅಳ್ತಾ ನಿಮ್ಮಕ್ಕ? ಏ ಲೂಚು ಏನ್ ಹೇಳ್ಬಿಟ್ಟ ನನಗೆ. ಯಾಕೆ ಅಳ್ತಿ, ಏನಕ್ಕೆ ಹೇಳ್ತಿದ್ದಲ್ಲ? ಏ ಮೆಂಟ್ಲು
ನೀರ್ ಹಾಕ ಕುಡ್ದಿದ್ದೆ ತಾನೆ, ನೀರ್ ಹಾಕಿದ್ರೆ ಕುಡ್ದ್ಬಿಟ್ಟಿಯಾ?
ಯಾರು ನಿಜ ಅಂದ್ರೆ ಮುದೆ.
ಇಲ್ಲೇ Appi ಕರ್ಪಿಚ್ಚ ಕರ್ಚಿಪದು.
ಮುಗೀತು ಗೈಸ್, ಊಟ ಎಲ್ಲ ಮುಗೀತು. ಒಳ್ಳೆ ಊಟ, ಭರ್ಜರಿ ಊಟ ಆಯ್ತು. ಬೇಗ ಮೇಕಪ್ ಬಳ್ಕ ಬರೋಗೆ.
ಆಯ್ತು, ಶರ್ಟ್ ಪ್ಯಾಂಟ್ ಒಂದು ಚೇಂಜ್ ಮಾಡ್ಕೊಬರ್ತೀನಿ.
ನಿಜ ಇಷ್ಟು ಬೇಗ?
ಹ್ಮ್
ನನ್ನ ಹೆಸರೇನವ?
ಯಪ್ಪ ಮಿರಾಕಲ್.
ಲಿಪ್ತಿಕು. ಲಿಪ್ತಿಕು ಏನಿದು?
ಈಗ ಅವಳಿಗೂ ಬೇಕು ಲಿಪ್ಸ್ಟಿಕ್, ನೋಡ್ಬಿಟ್ಲು
ಈಗ ಏನ್ ಬೇಕು ನಿನಗೆ ಹೇಳು.
ಲಿಪ್ಸ್ಟಿಕ್.
ಫಿಫ್ತ್ಗೆಲ್ಲ ವಿಡಿಯೋ ನೋಡ್ತೀರಾ ನೀವು? ಚೆನ್ನಾಗಿರುತ್ತಾರ ಮಾಡೋ ವಿಡಿಯೋಸ್ ಎಲ್ಲ?
ಚೆನ್ನಾಗಿರತ್ತೆ ನಿಜವಾಗ್ಲು.
ನಿಜವಾಗ್ಲು? ಏಯ್ ಸುಳ್ಳು ಹೇಳ್ಬಾರ್ದು, ನಿಜ ಚೆನ್ನಾಗಿರುತ್ತಾ?
ನಿಜ.
ಏನ್ ಇಷ್ಟ ಆಗುತ್ತೆ ನನ್ನ ವಿಡಿಯೋದಲ್ಲಿ?
ಲವ್ ಅವ್ರಿಗೆ Sharath Kannadiga ಅಂತ ಯಾರಂತಾನೆ ಗೊತ್ತಿಲ್ಲ. ನಾನಾ ಇವನ Sharath Kannadiga ಅವರ? ನಿಜ?
ಏ ಲೇ ಡಬ್ಬ ನನ್ ಮಗನೇ.
ಹೇ, ಸುಳ್ ಸುಳ್ಳು ಹೇಳ್ತೀರ ನೀವು, ನನ್ ನೋಡಿಲ್ಲ
ಹ್ಮ್
ಅವ್ರು ಒಳಕ್ ಹೋದ್ರು, ಅದಕ್ಕೆ ನಿಮ್ನ ಕೇಳಿದ್ದು.
ನೀವು. ಹೌದಾ?
ಹ್ಮ್ ಇರ್ಬೇಕು ನೋಡು ಯಪ್ಪ. ಏ ಮಚ್ಚ, ನನಗೂ ಕಡೀತು ನಿನ್ಗೂ ಕಡಿಸ್ಕಲವಾ? ನೀವೇ ಕರ್ಕೊಂಬಂದ್ ನಿಲ್ಸಿದ್ದು, ನೀವ್ ಯಾವ ತರ ಹೇಳಿ? ನೀಚ ಜನ ನೀವ್ ಮೂರ್ ಜನನು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ದನಿಗೆ ನೀವು ಹೊಸಿ ಖರ್ಚು ಅಂತ ದುಡ್ಡು.
ಇಪ್ಪತ್ತೊಂದ್ ತರ ಕಾಳಾಗ್ತಿರದ.
ಆಮೇಲೆ ಅರ್ಶಿನ ಅರ್ಶಿನ
ಏನಕ್ಕೆ ಹಾಕದಿದ ಈ ತರ?
ಹಸುಗೆ ಚೆನ್ನಾಗಿ ಬರಲಿ ಅಂತ.
ಹಾ, ಎತ್ಕೊಳಗ್ ಹಾಕದ ಇದ, ಇಲ್ಲ ಹಾಲ್ ಕೊಡ್ಲಿ ಅಂತನಾ
ವರಿ ವರಿ ವರಿ
ಓರಿ ಓರಿಗಳ್ಗೆ ಚೆನ್ನಾಗಿ ಬರಲಿ.
ಓರಿಗಳಿಗೆ? ಗೈಸ್, ಓರಿ ಇದ್ದಿದ್ರೆ ತೋರ್ಸೋನು. ಇಲ್ಲೊಂದಿತ್ತು, ಆಯ್ತು, ಇಲ್ಲೊಂದಿತ್ತು ಅಟ್ಕೊಂಡ ಬಿಟ್ಟವ್ರೆ ಅಂತ.
ಹೊಟ್ಕೊಂಡು
ಗೈಸ್ ಬನ್ನಿ ಇವಾಗ ಆ ಒಂದು ಎಲ್ಲ ಹೋಯ್ತಾವಿ, ಒಂದು ಸಣ್ಣ ಟ್ರಿಪ್ ಅನ್ಕೊಳ್ರಿ. ಇವತ್ತು ನಮ್ ಎಸಿದು ಬರ್ತಡೆ. ಹಾಯ್, ಹೇ ಲಿಪ್ಸ್ಟಿಕ್ ಎಲ್ಲ ನೀನ್ ಯಾಕೆ ಕಣ್ಣಿಗೆಲ್ಲ ಹಾಕೊಂಡಿದ್ಯಾ? ಎಲ್ಲ ತುಟಿಗೆ ಹಾಕೊಂಡ್ರೆ ಇವಳ ಜೊತೆಗ್ ಸೇರೆ ಹಿಂಗ್ ಆಗಿರೋದ್ ಕಣ ನೀನು.
ಹಾಕಿದು.
ಹಾ ಮುದಾವಿ ಕಣಂತೆ.
ಲೋ, ನನ್ ತುಟಿಗೂ ಹಾಕಕ್ ಬಿಡಲ್ಲ ಅವಳನ್ನ, ನೀನ್ ಸುಮ್ನೆ ಬಾ.
ಆ ನೀನ್ ಯಾಕೆ ಹಾಕತ್ತೀಯ? ಅವಳಗ್ ಹಾಕಕ್ ಬಿಡ್ದಂತ.
ಅದು ಚಿಕ್ಕ ಪಾಪು.
Let's go. ಹಿಂದೆ ಯಾಕೆ ಗುಳಿ ಮರಿ ಹೆಂಗ್ ಕುಂಸ್ಬಿಟ್ಟಿದಾರಿ?
ಅಲ್ಲ, ಹಿಂಗ್ ಕಲ್ತ್ಬಿಟ್ಟು ಇವತ್ತೇ ಒಳ್ಳೆ ಬುದ್ಧಿ
ಹೆಂಗ್ ಕುಂತವ್ ನೋಡು.
Appi ಕಲ್ತ್ಬಿಟ್ರೆ ಹೆಂಗವಾ ಅಂತ ಅವಳೆ.
ಕಲ್ತಿರೋದೇನೋ.
ಏನೇನ
Appi, ನೀನ್ ಹಿಂಗ್ ಕಲ್ತ್ಬಿಟ್ರೆ ಹೆಂಗವಾ? ನನ್ನ ಸೀಟ್ ಮುಂದೆ ತಗೊಂಡ್ಲಿವ ಅದಕ್ಕೆ.
ಎಟ್ಕದೇ ಇಲ್ವಲ್ಲ ಕುಳಿ ಇದಾವೆ.
ಕುನ್ನಿ ಏ ಕುಯ್ಯವ
ಅವನೇ ಕುಳ್ಳನ ಸರಿ ಮತ್ತೆ ಬಾ.
ಕುನ್ಯವ ನಾ ಕುನ್ಯ ಅಂಬುದ್ನಿ. ಕುನ
ಕುಳಿ
ಕುಳ್ಳಿ ಅಂದ್ಬಿಡ್ತೀನಿ.
ಕುನ
ನೀನ್ ಕುಳಿ ಕುಳ್ಳ ಕುಣ್ಣ ಅಂತ ಇರೋದು.
ಕುನ ಕುನ ಕುನ
ಕುಳಿ ಕುಳಿ
ಕುನ ಕುನ.
ಕುಳ್ಳ ಅನ್ನಕ್ಕೆ ಕುಣ್ಣ ಕುಣ್ಣ ಅಂತ. ಯಾಕೋ ನಿನ್ನಂಗ್ ತಲೆ ಕೆಟ್ಟೋಗದೆ ಕಣ, ಇದಕ್ಕೂ ಬುಟ್ರು ಕ್ಲೋಸ್ ಆಗದೇ ಇಲ್ಲ ಅಂತದೆ. ನೀನ್ ಎಲ್ಲ ಏನು ಕುಚ್ಚಿ ಹುಚ್ಚಿ ಅಂತಾರಲ್ಲ, ನಿಮ್ಮ ಅಣ್ಣ ಏನೇ ಅವಳೆಲ್ಲಿ ಹುಚ್ಚಿ ಇದ್ದಾಳೆ? ಅವಳು ದೊಡ್ಡ ದೊಡ್ಡ ಲೇ ಇರ್ಲಾ, ಡೋರ್ ಹಾಕಿಲ್ಲ ಮಚ್ಚಾನು.